ಹಾಯ್ ಎಲ್ಲರಿಗೂ ನಮಸ್ತೆ. ನಾನಿವತ್ತು ನಿಮಗೆ ಹಾಗಲಕಾಯಿ ಪಲ್ಯ ಮತ್ತು ರಾಗಿ ರೊಟ್ಟಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ಫಸ್ಟು ಒಂದು ಕುಕ್ಕರ್ನ ಇಟ್ವಿ. ಅದಾದಮೇಲೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಅದು ಸ್ವಲ್ಪ ಚಟಪಟ ಅಂತ ಸಿಡಿದು ಆದಮೇಲೆ ನಾನು ಈರುಳ್ಳಿಯನ್ನು ಹಾಕಿದೆ. ಅದು ಸ್ವಲ್ಪ ಕೆಂಪಗೆ ಹುರಿದು ಆದ ಮೇಲೆ ನಾನು ಅದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಹಾಗಲಕಾಯಿನ ಮಿಕ್ಸ್ ಮಾಡಿದ್ವಿ. ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನು ಸ್ವಲ್ಪ ತಿರುಗಿಸ್ತಾ ಹೋಗಬೇಕು. ಒಂದು 5 ಮಿನಿಟ್ಸ್ ಅದನ್ನು ಚೆನ್ನಾಗಿ ಹಾಗೆ ತಿರುಗಿಸ್ಕೊಂಡು ಅದನ್ನು ನಾವು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ತಾ ಹೋಗಬೇಕಾಗತ್ತೆ. ಇದು ತುಂಬಾ ಒಳ್ಳೆಯದು ಹಾಗಲಕಾಯಿ ಅಂತೂ. ಎಷ್ಟು ಅಂತಂದರೆ ಆರೋಗ್ಯಕ್ಕೆ ಇದು ತುಂಬ ಶುಗರ್ ಇರೋರಿಗೆ ಅವರಿಗೆಲ್ಲ ಇದು ತುಂಬ ಹೆಲ್ತ್ಗೆ ಒಳ್ಳೆ ಬೆನಿಫಿಟ್ ಆಗುತ್ತೆ. ನಾನು ಟೊಮೊಟೊನ ಅದೊಂದು 5 ನಿಮಿಷ ಆದಮೇಲೆ ಮಿಕ್ಸ್ ಮಾಡ್ತೀವಿ. ಯಾಕೆ ಅಂತಂದರೆ ಫಸ್ಟೇ ಟೊಮೊಟೊ ಹಾಕಿಬಿಟ್ರೆ ಅದು ನೀರು ಬಿಟ್ಕೊಂಡಂಗೆ ಆಗುತ್ತೆ, ಅದು ಸರಿಗೆ ಟೇಸ್ಟ್ ಕೊಡೋದಿಲ್ಲ. ಹಾಗಾಗಿ ನಾನು ಅದು ಸ್ವಲ್ಪ ಒಂದು 5 ನಿಮಿಷ ಬೆಂದಾದಮೇಲೆ ನಾನು ಟೊಮೊಟೊನ ಅದಕ್ಕೆ ಸೇರಿಸಿದ್ವಿ. ಸೇರಿಸಿ ಅದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋದ್ವಿ. ಇದಂತೂ ಬೇಗ ಮಾಡ್ಕೊಳ್ಳೋ ಒಂದಂತಹ ಒಂದು ಡಿಶ್ ಆಗಿದೆ. ಯಾಕಂದರೆ ಬ್ಯಾಚುಲರ್ಸ್ ಎಲ್ಲ ಇರ್ತಾರೆ, ಅವರಿಗೆಲ್ಲ ತುಂಬ ಫಾಸ್ಟಾಗಿ ಆಗುತ್ತೆ ಈ ರೀತಿಯಿಂದ ಮಾಡ್ಕೊಳ್ಳೋಂತಹ ಅಡುಗೆಗಳು. ಯಾಕಂದರೆ ಇದು ನಾವು ಅದೇನು ತುಂಬ ಹೊರಗಡೆ ತೊಗೊಳ್ಳೋಂಥ ಐಟಮ್ಸು ಅಲ್ಲ, ಮನೇಲಿ ಏನೇನು ಐಟಮ್ಸ್ ಇರುತ್ತೆ ಅಷ್ಟನ್ನೇ ಹಾಕಿ ಮಾಡ್ತಕ್ಕಂಥ ಒಂದು 4-5 ಐಟಮ್ಸ್ ಇದ್ದರೆ ಸಾಕು, ಇದು ಬೇಗನೆ ಆಗುವಂಥ ಒಂದು ಡಿಶ್ ಆಗಿದೆ. ಅದನ್ನು ಚೆನ್ನಾಗಿ ಹಾಗೆ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡು ಚೆನ್ನಾಗಿ ಅದನ್ನು ನಾವು ಬೇಯಿಸ್ಕೊತ ಹೋದ್ವಿ. ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಆಗಲಿ ಯಾವುದನ್ನು ಸಹ ಯೂಸ್ ಮಾಡಿಲ್ಲ. ಯಾಕಂದರೆ ನಾವು ಇವಾಗೆಲ್ಲ ತುಂಬ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಖಾರದ ಪುಡಿನ ಹಾಕಿ ಮಾಡಿದಂಥ ಒಂದು ಅಡುಗೆ ಅಂತ ಹೇಳ್ಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನೀವು ಟ್ರೈ ಮಾಡಿ ನೋಡಿ. ನಾವು ಖಾರದ ಪುಡಿನ ಒಂದು 2 ಸ್ಪೂನ್ ಹಾಕ್ಕೊಂಡ್ವಿ. ಸ್ವಲ್ಪ ಖಾರ ನಾವು ಜಾಸ್ತಿ ತಿನ್ನೋದ್ರಿಂದ ಹಾಗಾಗಿ ನಾನು 2 ಸ್ಪೂನ್ ಖಾರದ ಪುಡಿನ ಹಾಕಿದೆ. ಉಪ್ಪನ್ನ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಅದಕ್ಕೆ ನೀವು ಮಿಕ್ಸ್ ಮಾಡ್ಕೋಬೋದು. ಅದಾದಮೇಲೆ ನಾನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದೆ. ಯಾಕಂದರೆ ಹಾಗಲಕಾಯಿ ಸ್ವಲ್ಪ ಕಹಿ ಇರುತ್ತೆ, ಸ್ವಲ್ಪ ಜನ ತಿಂತಾರೆ, ಅದು ಇನ್ನೂ ಸ್ವಲ್ಪ ಜನ ತಿನ್ನೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾವು ಸ್ವಲ್ಪ ಬೆಲ್ಲನೂ ಬೇಕಾದರೆ ಅದಕ್ಕೆ ನಾವು ಸೇರಿಸ್ಕೋಬೋದು, ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಅದನ್ನು ನಾವು ಸ್ಕಿಪ್ ಮಾಡಬಹುದು. ಸೊ ಫೈನಲಿ ರಾಗಿ ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ಅದಕ್ಕೆ ನಾನು ತುಪ್ಪ ಹಾಕ್ಕೊಂಡು ತಿಂದೆ, ಚೆನ್ನಾಗಿತ್ತು. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್.